ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ ಜನದನಿ, ನಾನು ಪ್ರಭು. Shivamogga ಮಲೆನಾಡು ಭಾಗ ನೋಡೋಕೆ ಚೆನ್ನಾಗಿದೆ, ಹೊರಗಿನ ಪ್ರಪಂಚಕ್ಕೆ ಸೌಂದರ್ಯಯುತವಾಗಿದೆ, ಹಸಿರನ್ನ ಹೊದ್ದು ನಿಂತಿದೆ. ಆದರೆ ಒಳಗಡೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಅಲ್ಲಿರುವಂತಹ ಸಮಸ್ಯೆಗಳೇನು ಅಂತ. ಶರಾವತಿ ಹಿನ್ನೀರು ಭಾಗದ ಜನರು, ಈಗ ನಿಮ್ಗೆ ಗೊತ್ತಿದೆ ಅಲ್ವಾ, ಶರಾವತಿಯ ಹಿನ್ನೀರು ಭಾಗದಲ್ಲಿ ಅಲ್ಲಿ ಯಾವ ರೀತಿಯಾಗಿ ಜನರನ್ನ ಒಕ್ಕಲೆಬ್ಬಿಸಲಾಯಿತು, ಅವರ ಜಮೀನು ಹೋದ್ವು, ಮನೆಗಳು ಹೋದ್ವು, ಬೇರೆ ಕಡೆ ಅವ್ರಿಗೆ ಇರೋದಕ್ಕೆ ಅವಕಾಶ ಕೊಟ್ಟರು, ಇನ್ನೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಆದರೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಅನುಕೂಲಗಳಾಗ್ತಿದೆಯಾ? ಅಲ್ಲ, ಒಂದು ಒಂದು ವೈದ್ಯರು ನೇಮಿಸೋಕ್ಕಾಗ್ತಾ ಇಲ್ಲ. ಹುಷಾರ ತಪ್ಪಿತು, ಹಳ್ಳಿ ಪ್ರದೇಶ, ವೈದ್ಯರು ಬೇಕೇ ಬೇಕಲ್ವಾ? ಮೊದಲೇ ಕಾಡನ್ನು ಒಳಗೊಂಡಿರುವಂತಹ ಪ್ರದೇಶ, ಅದರಲ್ಲೂ ಸಿಟಿ ಬಹಳ ದೂರ, ಹೋಗೋಕ್ಕಾಗೋದಿಲ್ಲ. ನಿನ್ನ ಆ್ಯಂಬುಲೆನ್ಸ್ ಬರೋದ್ರಲ್ಲೇ ಆಲ್ರೆಡಿ ಡೆತ್ ಆಗಿರುತ್ತೆ ಅಲ್ಲಿ. ಇವೆಲ್ಲ ನೋಡ್ತಾ ಇದ್ರೆ ನಮ್ಮಲ್ಲಿ ಆರೋಗ್ಯಕ್ಕೆ ಎಷ್ಟು ಮಹತ್ವ ಕೊಡ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೆಲ್ತ್, ನೀವು ಊರಿಗೆ ಒಂದು ದೇವಸ್ಥಾನ ಕಟ್ಟೋದು ಬಿಡ್ರಿ, ನಾವು ಕೇಳಲ್ಲ. ಒಂದು ಆರೋಗ್ಯ ಭವನ ಅಥವಾ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರ ಇರಬೇಕು, ಅಂದರೆ ಆಸ್ಪತ್ರೆ ಇರಬೇಕು. ಒಂದು ದೇವಸ್ಥಾನ ಬೇಡ, ಮೇನ್ ನಮಗೆ ಆರೋಗ್ಯ ಶಿಕ್ಷಣ ಬೇಕಲ್ವಾ? ಅದು ಜನ್ಮಸಿದ್ಧ ಹಕ್ಕು ಕೂಡ ಹೌದು, ಮೂಲಭೂತ ಹಕ್ಕು ಕೂಡ ಹೌದು. ಆದರೆ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಇನ್ನೂ ಕೂಡ ಬಹಳ ಹಿಂದುಳಿದಿರುವಂತಹ ಪ್ರದೇಶಗಳಲ್ಲಿ ಆರೋಗ್ಯಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಡ್ತಾ ಇಲ್ಲ. ಸರ್ಕಾರದ ಮಟ್ಟದಿಂದಲೇ ಆಗಬೇಕು, ಕೇವಲ ಸ್ಥಳೀಯರು ಮಾಡೋದಷ್ಟೇ ಅಲ್ಲ ಇದು. ಶರಾವತಿ ಹಿನ್ನೀರು ಭಾಗದ ಜನರಿಗೆ ಗೋಳು ತಪ್ತಾ ಇಲ್ಲ. ವೈದ್ಯರ ಕೊರತೆ ಹೆಚ್ಚಾಗ್ತಾ ಇದೆ ಈ ಭಾಗದಲ್ಲಿ. ಎರಡು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿಯೂ ಕಾಯಂ ವೈದ್ಯರಿಲ್ಲ. ಕಾಯಂ ಬೇಕು ನಮ್ಗೆ, ಹೋಗೋರು ಬರೋರು ಬೇಡ, ಗೆಸ್ಟ್ ಥರ ಬೇಡ, ಮಾವನ ಮಗನ ಥರ ಬೇಡ. Shivamogga ಜಿಲ್ಲೆಯ ಸಾಗರ ತಾಲೂಕಿನ ಶರಾವತಿ ಹಿನ್ನೀರ ಪ್ರದೇಶದ ಜನರ ಗೋಳು. ಸಾಗರ ತಾಲೂಕಿನ ತುಮ್ರಿ ಮತ್ತು ಬ್ಯಾಕೋಡು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದಾವೆ. ಎರಡು ಆರೋಗ್ಯ ಕೇಂದ್ರಗಳು, ಡಾಕ್ಟರ್ಸ್ ಎಷ್ಟು? ಒಬ್ಬರು ಇಲ್ಲ. 4 ಪಂಚಾಯತ್ ವ್ಯಾಪ್ತಿಯಲ್ಲಿ 15,000 ಜನ ಇದ್ದಾರೆ ಜನಸಂಖ್ಯೆ, ಆದರೆ ಒಬ್ಬರು ಪರ್ಮನೆಂಟ್ ಡಾಕ್ಟರ್ ಇಲ್ಲ. ಕಳೆದ 4-5 ತಿಂಗಳಿಂದ ಕಾಯಂ ವೈದ್ಯರಿಲ್ಲದೆ ಜನರಿಗೆ ಸಂಕಷ್ಟ. ಈ ಹಿಂದೆ ಇದ್ದ ವೈದ್ಯರು ಉನ್ನತ ವ್ಯಾಸಂಗಕ್ಕೆ ತೆರಳಿದ್ದಾರೆ. ಅವರು ಹೈಯರ್ ಎಜುಕೇಶನ್ ಹೋದ್ರಂತೆ, ಹೋಗ್ಲಿ, ಆದರೆ ಬೇರೆಯವರು ಬರಬೇಕಲ್ವಾ? ಹೀಗಾಗಿ ವಾರದಲ್ಲಿ 2 ದಿನ ಮಾತ್ರ ಬಂದು ಹೋಗ್ತಾರಂತ ವೈದ್ಯರು, 2 ದಿನ ಅಷ್ಟೇ. ಉಳಿದಿದ್ದ 5 ದಿನ ಏನು ರೋಗನೇ ಬರಲ್ವಾ? ನೋಡಿ ಜನ ಯಾವ ರೀತಿ ಪ್ರಶ್ನೆ ಮಾಡಿದರೆ ಕರೆಕ್ಟ್ ಆಗಿದೆ ಅದು. ರೋಗ ರುಜಿನಿಗಳು ವೈದ್ಯರು ಬರುವ ಮಾತ್ರ ದಿನ ಬರುತ್ತಾ? ನೋಡ್ಕೊಂಡು ಬರುತ್ತೀನ್ರೀ ನಮ್ಮ ಕಾಯಿಲೆ.
ಸ್ಥಳೀಯ ಶಾಸಕರು ಸದನದಲ್ಲೇ ಪ್ರಸ್ತಾಪಿಸಿದರೂ ಕೂಡ ವೈದ್ಯರ ನಿಯೋಜನೆ ಇಲ್ಲ. ಯಾಕಿಷ್ಟೊಂದು ನಿರ್ಲಕ್ಷ್ಯ? ಶಾಸಕರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ? ತಕ್ಷಣವೇ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಖಾಯಂ ವೈದ್ಯರನ್ನ ನೇಮಕ ಮಾಡಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಾ ಇದೆ. ಏನೋ ಹೆಚ್ಚು ಕಡಿಮೆ ಆಯ್ತಪ್ಪ, ಸೀರಿಯಸ್ ಆಯ್ತು, ಎಮರ್ಜೆನ್ಸಿ, ಏನ್ ಮಾಡೋದು ಹಾಗಾದ್ರೆ? ಎಲ್ಲಿ ಕರ್ಕೊಂಡು ಹೋಗೋಣ? ನಮ್ದೇನು ಸಿಟಿನಾ? ಗಲ್ಲಿಗೆ ಒಂದೊಂದು ಆಸ್ಪತ್ರೆ ಇರೋಕ್ಕೆ? ಹಳ್ಳಿ ರೀ, ಹೋಗ್ಬೇಕು 15ರಿಂದ 20 ಕಿಲೋಮೀಟರ್ ಆಂಬ್ಯುಲೆನ್ಸ್ ಬರೋಷ್ಟರಲ್ಲೇ ಅಲ್ಲಿ ಸತ್ತು ಮಲಗಿರ್ತಾರೆ ವ್ಯಕ್ತಿಗಳು, ಅಲ್ಲಿ ಯಾರಾದರೂ ಎಮರ್ಜೆನ್ಸಿ ಇದ್ದರೆ. ಹಾಗಾಗಿನೇ ಈಗ 2 ಆಸ್ಪತ್ರೆಗಳು, ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರೇ ಇಲ್ಲ. ವಾರಕ್ಕೆ 2 ದಿನ ಬಂದು ಹೋಗ್ತಾರೆ. ಏನು ಮಾವನ ಮನೆನಾ 2 ದಿನ ಬಂದು ಹೋಗೋಕ್ಕೆ? ಬಂದು ನೋಡಿಕೊಂಡು ಚೆನ್ನಾಗಿದ್ದೀರಾ ಅಮ್ಮ, ಚೆನ್ನಾಗಿದ್ದೀರಾ? ಬೇಕ್ರಿ ವೈದ್ಯರು, ಖಾಯಂ ವೈದ್ಯರು ಬೇಕು. ಲಕ್ಷ ಲಕ್ಷ ಸಂಬಳ ಕೊಡ್ತಾ ಇಲ್ವ ಸರ್ಕಾರ? ಏನು ಮಾಡ್ತಾ ಇದ್ದಾರೆ ವೈದ್ಯರು? ಬೇರೆ ತಮ್ಮ ತಮ್ಮ ಖಾಸಗಿ ಕ್ಲಿನಿಕ್ಗಳನ್ನು ನೋಡ್ಕೊಳ್ತಾ ಇದ್ದಾರಾ? ಯಾಕಂದರೆ ಕೆಲವೊಬ್ಬರು ವೈದ್ಯರು ಇರ್ತಾರೆ, ಸರ್ಕಾರಿ ಸಂಬಳ ಬರ್ತಾ ಇರತ್ತೆ ಲಕ್ಷ ಲಕ್ಷ, ಮಾಡೋದು ಖಾಸಗಿಯವರಲ್ಲಿ ಕೆಲಸ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತಾರೆ ಕೆಲ ಸರ್ಕಾರಿ ವೈದ್ಯರು, ಗೊತ್ತಿದೆ, ಅದಕ್ಕೆ ರೂಲ್ಸ್ ಇದೆ, 4 ಗಂಟೆ ಮೇಲೆ ಅಂತ ಇರುತ್ತೆ. ಬಟ್ ಇರಲಿ, ಕೆಲವೊಂದು ಕಡೆ ಆಗ್ತಾ ಇದೆ. ಆದರೆ ಇಲ್ಲಿ ಶಾಸಕರು ಬೇಳೂರು ಗೋಪಾಲಕೃಷ್ಣ ಇದ್ದಾರಲ್ಲ, ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದರೂ ಕೂಡ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ವಲ್ಲ. ಇನ್ನು ಜನಸಾಮಾನ್ಯರ ಮಾತು ಹೆಂಗೆ ಕೇಳ್ತಾರೆ ಇವರು? 4 ಗ್ರಾಮ ಪಂಚಾಯತಿ, 15,000 ಜನಸಂಖ್ಯೆ, ಬರೀ ಇಬ್ಬರೇ ಡಾಕ್ಟ್ರು. ಅದು ಕಾಟಾಚಾರಕ್ಕೆ ಬಂದು ಹೋಗೋರು. ಅದೇನು ಬಂದ್ರೇನೋ 24x7 ಇರ್ತಾರ ಅವರು, ಅಥವಾ 12 ಅವರ್ ಇರ್ತಾರಾ? ಹೋದ ಪುಟ್ಟ ಬಂದ ಪುಟ್ಟ, ಬಂದರು ಒಂದೆರಡು ಪೇಷಂಟು, ಕೆಮ್ಮು ನೆಗಡಿ ಜ್ವರ, ತಗೋ ಟ್ಯಾಬ್ಲೆಟ್, ನಡಿ ಮನೆಗೆ, ಇಷ್ಟೇ, ಮತ್ತೆ ವಾಪಸ್ ಹೋಗ್ತಾ ಇರ್ತಾರೆ. ಏನು ಹೇಳಿ ಕೇಳಿ ಬರುತ್ತಾ ರೋಗ ರುಜಿನಗಳು? ಏನೋ ಒಂದು ಅಪಘಾತ ಆಯ್ತು ಅಂತ ಅನ್ಕೊಳ್ಳೋಣ ರೀ, ಅಪಘಾತ ಆಯಿತು, ಊರಲ್ಲಿ ಏನೋ ಒಂದು ದೊಡ್ಡ ಮೇಜರ್ ಆಯಿತು, ಯಾರೋ ಒಂದು ಏನೋ ಅಟೆಂಪ್ಟ್ ಮಾಡಿದರು, ಇನ್ನೊಂದು 15 ನಿಮಿಷ 5 ನಿಮಿಷದಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ರೆ ಅಯ್ಯೋ ನನ್ನ ಮಗ ಉಳಿತಾ ಇದ್ದ, ಆಂಬ್ಯುಲೆನ್ಸ್ ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ ಪ್ರಾಣ ಉಳಿತಾ ಇತ್ತೇನೋ. ಅದೇ ಊರಲ್ಲಿ ಒಂದು ಆಸ್ಪತ್ರೆ ಇದ್ದು ಅಲ್ಲಿ ಕರೆಕ್ಟಾಗಿ ಡಾಕ್ಟ್ರ್ ಇದ್ದಿದ್ರೆ ಈ ಮಾತು ಬರ್ತಾ ಇತ್ತಾ? ಅಯ್ಯೋ ಇಲ್ಲೇ ಹತ್ತಿರ ಇದ್ಬಿಟ್ಟಿದ್ರೆ ನನ್ನ ಮಗ ಬದುಕ್ಬಿಡ್ತಾ ಇದ್ದಾರೆ, ನನ್ನ ತಾಯಿ ತಂದೆ ಬದುಕ್ಬಿಡ್ತಾ ಇದ್ರು, ಈ ರೀತಿ ಮಾತುಗಳು ಕೇಳಿ ಬರ್ತಾ ಇತ್ತಲ್ಲ. ಹಾಗಾಗಿನೇ ಈಗ ಯಾಕೆ ಆಸ್ಪತ್ರೆಗಳು ಬಹಳ ಮುಖ್ಯ ಅಂತ ನಾವು ಹೇಳ್ತಾ ಇದ್ದೀವಿ ಅಂತಂದರೆ ಇದೇ ಕಾರಣಕ್ಕೋಸ್ಕರ. ಶರಾವತಿ ಹಿನ್ನೀರ ಭಾಗದವರು ಪಾಪ ಅದೇನು ಪಾಪ ಮಾಡಿದ್ದಾರೋ ಗೊತ್ತಿಲ್ಲ, ಒಂದಲ್ಲ ಒಂದು ಸಮಸ್ಯೆ ಅವರನ್ನು ಕಾಡ್ತಾ ಬರ್ತಾನೆ ಇದೆ. ಮೂಲಭೂತ ಸೌಕರ್ಯಗಳಂತೂ ಅವ್ರಿಗೆ ಸಿಗ್ತಾ ಇಲ್ಲ. ಎಷ್ಟೋ ಜನ Shivamogga ದ ಈ ಭಾಗ, ಸಾಗರ ಸುತ್ತಮುತ್ತ, ಶರಾವತಿ ಹಿಂದಿನಲ್ಲಿ ಬದುಕ್ತಿರುವಂಥ ಜನ ಈಗಲೂ ಕೂಡ ಕಾಡು ಮನುಷ್ಯರ ಥರ ಬದುಕ್ತಾ ಇದ್ದಾರೆ. ಕರೆಕ್ಟಾಗಿ ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ನೀರಿಲ್ಲ ಅವ್ರಿಗೆ. ಅದರ ಜೊತೆಗೆ ವೈದ್ಯಕೀಯ ಸೌಲಭ್ಯಗಳು ಕೂಡ ಇಲ್ಲ. ನೋಡಿ, ನಾವೇನೋ ಸಿಟಿಲಿ ಆರಾಮಾಗಿರ್ತೀವಿ, ಎಷ್ಟೊತ್ತಿಗಾದರೂ ಕೂಡ ರಾತ್ರಿ ಮಧ್ಯರಾತ್ರಿ 1 ಗಂಟೆಗೆ ಏನೋ ಒಂದು ಎದೆ ನೋವಾಯ್ತಪ್ಪ, ಅಯ್ಯೋ ಹೃದಯ ಯಾಕೋ ಡಬ್ ಡಬ್ ಬಡ್ಕೋತಾ ಇದೆ, ಡಾಕ್ಟ್ರ್ ಹತ್ರ ಹೋಗಿ ಭಯ ಆಗ್ತದೆ. ಹೋಗ್ಬೋದು, ಅವಕಾಶ ಇದೆ. ಅಲ್ಲಿದ್ದಂಥವ್ರು ಏನು ಮಾಡಬೇಕು? Shivamogga ಸಿಟಿಗೆ ಹೋಗಬೇಕಾದ್ರೆ ಅಥವಾ ಸಾಗರ ಹೋಗಬೇಕಾದ್ರೆ 1 ಅವರ್ ಬೇಕು ಅಥವಾ ಅರ್ಧ ಗಂಟೆ ಅಂದ್ಕೊಳ್ಳಿ. ಅಷ್ಟರೊಳಗಡೆ ಏನು ಜವರಾಯ ಅಲ್ಲಿ ಯಮರಾಯ ಕಾದು ಕೂತಿರ್ತಾನ, ಅರ್ಧ ಗಂಟೆ ವೇಟ್ ಮಾಡಪ್ಪ, ಆಮೇಲೆ ನಾನು ಹೋಗ್ತೀನಿ ನಿನ್ಬಿಟ್ಟು ಅಂತ. ಹಾಗಾಗಿನೇ ಸಾವಿಗೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಕಾಯಂ ವೈದ್ಯರ ನೇಮಕಾತಿ ಆಗಬೇಕು ಅಲ್ಲಿ. ಈಗ ಬರುವಂಥ ವೈದ್ಯರು ಸರಿಯಾಗಿದ್ದರೂ ಕೂಡ ಮಿನಿಮಮ್ ಒಂದು 6 ರಿಂದ 8 ಗಂಟೆ, 6 ರಿಂದ 8 ಗಂಟೆ ವೈದ್ಯರ ಕೊರತೆ ಇದೆ, ತುಂಬಿಕೊಳ್ಳಿ. ಈಗ ಯಾಕೆ ಕಾಯಂ ಆಗಿಲ್ಲ ಅಂತ ಹೇಳಿದ್ರೆ ವೈದ್ಯರ ಕೊರತೆ ಇದೆ ಅಂತ ಹೇಳ್ತಾರೆ. ವಾರಕ್ಕೆ 2 ದಿನ ಯಾಕೆ ಬಂದು ಹೋಗ್ತಾರೆ? ಇಲ್ಲ, ನಾನು ಬೇರೆ 5 ದಿನ ಅಲ್ಲಿ ಕೆಲಸ ಮಾಡ್ತೀನಿ ಅಂತ. ಅಲ್ಲೇ ಒಂದು ಕಡೆನೇ ಒಂದು ವಾರ ಮಾಡ್ರಿ, ಇಲ್ಲಿ ಯಾಕೆ ಬರ್ತೀರಿ, ಇಲ್ಲಿ ಬೇರೆಯವ್ರ ನೇಮಕ ಮಾಡಿ. ಏನು ನಿಮ್ಮ ಕೈಯಿಂದ ಸಂಬಳ ಕೊಡ್ತಾ ಇದ್ದೀರಾ ಸರ್ಕಾರಿ ಅಧಿಕಾರಿಗಳಿಗೆ? ನಿಮ್ಮ ಕೈಯಿಂದ ಕೊಡ್ತಾ ಇದ್ದೀರಾ? ಇಲ್ವಲ್ಲ, ಸರ್ಕಾರ ಕೊಡ್ತಾ ಇದೆ, ಜನರ ತೆರಿಗೆ ದುಡ್ಡಲ್ವಾ. ಹಾಗಾಗಿನೇ ಕಾಯಂ ವೈದ್ಯರೇ ಬೇರೆ, ಆಗಾಗ ಬಂದು ಹೋಗೋರೇ ಬೇರೆ, ಮಾವನ ಮನೆ ಥರ. ಅಲ್ಲ, ರೋಗ ರುಜಿನಗಳು ಬರ್ತಾ ಇದೆ ಅಲ್ಲ, ಬಂದು ವೇಟ್ ಮಾಡಬೇಕಾ ಅಲ್ಲಿ? ಕಾಯಂ ವೈದ್ಯರಿದ್ದರೆ ಜನರಿಗೆ ಬಹಳ ಅನುಕೂಲ ಆಗುತ್ತೆ. ಏನೋ ಒಂದು ಮೇಜರ್ ಆಪರೇಷನ್ ಇತ್ತಪ್ಪ, ಸಣ್ಣ ಪುಟ್ಟ ಅಂತ ಅನ್ಕೊಳ್ಳಿ ನೋಡೋಣ, ಸಾಧ್ಯ ಆಗೋದಿಲ್ಲ. ಈ ಹಿಂದೆ ಇದ್ದಂಥ ವೈದ್ಯರು ಉನ್ನತ ವ್ಯಾಸಂಗಕ್ಕೆ ಹೋಗಿದ್ದಾರಂತೆ, ಹೋಗ್ಲಿ, ಓದ್ಲಿ, ಓದ್ಕೊಳ್ಳಿ. ಆದರೆ ನೀವು ಒಬ್ಬ ಡಾಕ್ಟರ್ನಾದರೂ ನೇಮಕ ಮಾಡಿ ಹೋಗ್ಬೇಕಲ್ಲ ಪರ್ಮನೆಂಟಾಗಿ. ನೀವು ವಾರದಲ್ಲಿ 2 ದಿನ ಬರ್ತಾರೆ, ಒಂದಿನ ಬರ್ತಾರೆ, 15,000 ಜನ ಡೈಲಿ ಒಂದು 10 ರಿಂದ 20 ಪೇಷಂಟ್ ಬರಲ್ವಾ ನಿಮಗೆ? ನಾರ್ಮಲ್ ಆಗಿ ಸರ್ ಜ್ವರ ಸರ್, ಕೆಮ್ಮು ಸರ್, ಶೀತ ಸರ್ ಅಂತ 30 ರಿಂದ 50 ಜನ ಬರ್ತಾರೆ ಈಗಲೂ ಕೂಡ ಹಳ್ಳಿಯಲ್ಲಿ ಡೈಲಿ. ನಮ್ಗೆ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ಚಳಿಗಾಲ ಬೇರೆ, ಕೊರೋನಾ ಆತಂಕ ಇದೆ, ಅಲ್ಲಿ ಟೆಸ್ಟ್ ಮಾಡಿಸೋದು ಬೇಡವಾ? ಹಾಗಾಗಿನೇ ಆರೋಗ್ಯ ಇಲಾಖೆಗೆ ಕೊಡಬೇಕಾದಂಥ ಮಹತ್ವ ನಮ್ಮಲ್ಲಿ ಕೊಡ್ತಾ ಇಲ್ಲ. ದೊಡ್ಡದಾಗಿ ನಾವು ಆ ಕ್ಲಿನಿಕ್ಕು, ಬೀದಿ ಕ್ಲಿನಿಕ್ಕು, ಸ್ಟ್ರೀಟ್ ಕ್ಲಿನಿಕ್ ಅಂತ ಹೇಳ್ತಾರೆ ಇವರು. ಆದರೆ ಈಗಲೂ ಕೂಡ ಈ ಸಾಗರದ ಸುತ್ತಮುತ್ತ ಶರಾವತಿ ಹಿನ್ನೀರ ಪ್ರದೇಶದಲ್ಲಿ ಹೋಗಿ ನೋಡಿ ಯಾವ ರೀತಿಯಾಗಿ ಆಸ್ಪತ್ರೆಗಳಿಲ್ಲದೆ ಜನ ಪರದಾಡ್ತಾ ಇದ್ದಾರೆ ಅಂತ.
ನೀರಿನ ಅತ್ಯಂತ ದುರ್ಗಮವಾದಂತಹ ಪ್ರದೇಶ. ಈ ಪ್ರದೇಶದಲ್ಲಿ ಕಳೆದ 6-7 ತಿಂಗಳುಗಳಿಂದ ಎರಡು ಆಸ್ಪತ್ರೆಗಳಲ್ಲಿ, ಬ್ಯಾಕೋಡು ತುಮ್ರಿ ಎರಡು ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ವ್ಯವಸ್ಥೆ ಅತ್ಯಂತ ಕೆಟ್ಟದಾಗಿದೆ. ಯಾವುದೇ ರೀತಿಯಾದಂತಹ ಯಾವುದೇ ಡಾಕ್ಟರ್ಗಳು ಸಹಿತ ಇವೆರಡೂ ಆಸ್ಪತ್ರೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಈ ಎರಡೂ ಆಸ್ಪತ್ರೆಗಳಿಗೆ, ಹಿನ್ನೀರಿನ ಆಸ್ಪತ್ರೆಗಳಿಗೆ ಸರ್ಕಾರ ಮತ್ತು ಶಾಸಕರು ಆದಷ್ಟು ಬೇಗ ವೈದ್ಯಕೀಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಹಾಗೂ ಇಲ್ಲಿ ಇರ್ತಕ್ಕಂತಹ 108 ಮತ್ತು ಆಂಬುಲೆನ್ಸ್ ವ್ಯವಸ್ಥೆ ಸಹ ಅತ್ಯಂತ ಕೆಟ್ಟದಾಗಿದೆ. ಆಂಬುಲೆನ್ಸ್ ಹೋದಲ್ಲಿ ಕೆಟ್ಟು ನಿಲ್ತಾ ಇದೆ. 108 ಏನು ವ್ಯವಸ್ಥೆ ಇದೆ ಅದು ಅತ್ಯಂತ ಹಳೆಯದಾದಂತಹ ಆಂಬುಲೆನ್ಸ್ ನಮ್ಮ ವ್ಯಾಪ್ತಿಯಲ್ಲಿದೆ. ಆ ಆಂಬುಲೆನ್ಸ್ ಹೋದೋದಲ್ಲಿ ಕೆಟ್ಟು ನಿಲ್ತಾ ಇದೆ. ಅದನ್ನ ಸುಸರ್ಜಿತವಾದಂತಹ ವೆಂಟಿಲೇಟರ್ ಇರುವಂತಹ ಆಂಬುಲೆನ್ಸ್ ಅನ್ನ ಸರ್ಕಾರ ನಮ್ಮ ಹಿನ್ನೀರಿನ ಪ್ರದೇಶಕ್ಕೆ ಕೊಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇವೆ. ಹಾಗೇನೆ ತುಮರಿ ಆರೋಗ್ಯ ಸೇವಾ ಕೇಂದ್ರದಲ್ಲಿ ಇವತ್ತಿನವರೆಗೆ ಸ್ಥಳೀಯ ಆಡಳಿತದ ಸುಪರ್ದಿಯಲ್ಲಿರ್ತಕ್ಕಂತಹ ಆರೋಗ್ಯ ರಕ್ಷಾ ಸಮಿತಿ ಸಹಿತ ಮೀಟಿಂಗ್ ಅನ್ನ ಕರಿತಾ ಇಲ್ಲ, ಸ್ಥಳೀಯವಾದಂತಹ ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ. ಇದನ್ನು ಸಹ ಸರ್ಕಾರ ಗಮನಿಸಿ ಆದಷ್ಟು ಬೇಗ ಈ ಒಂದು ವ್ಯವಸ್ಥೆಯನ್ನ ಸರಿಪಡಿಸಿಕೊಡದೆ ಹೋದ್ರೆ ಹಿನ್ನೀರಿನ ಜನಾಕ್ರೋಶವನ್ನ ವ್ಯಕ್ತಪಡಿಸಬೇಕಾಗತ್ತೆ, ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ. ಮಾನ್ಯ ಶಾಸಕರು ಜನಪ್ರೀತಿಯನ್ನ ಕೊಡೋದರ ಜೊತೆ ಜೊತೆಗೆ ಆರೋಗ್ಯ ಮತ್ತು ಇಲ್ಲಿಯ ಮೂಲಭೂತ ಸೌಕರ್ಯಗಳಿಗೆ ಒತ್ತನ್ನು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಹಿನ್ನೀರಿನ ಪ್ರದೇಶದ ಜನರ ಪರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ತುಮರಿ ಮತ್ತು ಬ್ಯಾಕೋಡು ಶರಾವತಿ ಹಿನ್ನೀರಿನ ಅತ್ಯಂತ ದುರ್ಗಮವಾದಂತಹ ಪ್ರದೇಶ. ಈ ಪ್ರದೇಶದಲ್ಲಿ ಕಳೆದ 6-7 ತಿಂಗಳುಗಳಿಂದ ಎರಡು ಆಸ್ಪತ್ರೆಗಳಲ್ಲಿ, ಬ್ಯಾಕೋಡು ತುಮ್ರಿ ಎರಡು ಆಸ್ಪತ್ರೆಗಳಲ್ಲಿ.
ಬ್ರೇಕ್ನ ನಂತರ ಜನದನಿಗೆ ಮತ್ತೆ ಸ್ವಾಗತ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ಥಳೀಯರಿದ್ದಾರೆ ಸಚಿನ್ ಅಂತ. ಸಚಿನ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ನನಗೊಂದು ಪ್ರಶ್ನೆ ಕಾಡ್ತಾ ಇರುತ್ತೆ ಪದೇ ಪದೇ, ಯಾಕಂದ್ರೆ ಈ ಶರಾವತಿ ನೀರಿನ ಜನರು ಅದೇನು ಪಾಪ ಮಾಡಿದ್ದಾರೋ ಗೊತ್ತಿಲ್ಲ, ಒಂದಲ್ಲ ಒಂದು ಸಮಸ್ಯೆಯಿಂದ ನರಳ್ತಾನೆ ಇದ್ದಾರೆ. ಈಗ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗೆ ನೋಡೋದಾದ್ರೆ ಸರ್ ಯಾವ ರೀತಿ ಎದುರಿಸ್ತಾ ಇದೆ ಸಮಸ್ಯೆ ಅಂತ?
ಖಂಡಿತವಾಗಿ ಕಳೆದ ಸುಮಾರು 1-2 ತಿಂಗಳಿಂದ ಕಾಯಂ ವೈದ್ಯರಿಲ್ಲ. ಕಾಯಂ ವೈದ್ಯರು ಯಾವಾಗೂ ಬರಲಿಲ್ಲ ಇಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ವೈದ್ಯರೇ ಇಲ್ಲ ಆಸ್ಪತ್ರೆಯಲ್ಲಿ. ಮತ್ತೆ ನರ್ಸ್ಗಳು ಕೂಡ ಟ್ರಾನ್ಸ್ಫರ್ ಆಗಿರೋದ್ರಿಂದ ನರ್ಸ್ಗಳ ಕೊರತೆನೂ ಇದೆ.
ಓಕೆ.
ಕತ್ಲಾದ್ಮೇಲೆ ಸಂಜೆ ಲಾಂಚ್ ವ್ಯವಸ್ಥೆ ಕೂಡ ಇಲ್ಲಿಲ್ಲ.
ಹ್ಞೂ ಹ್ಞೂ
ಏನಾದ್ರು ಎಮರ್ಜೆನ್ಸಿ ಆದ್ರೆ ಇಲ್ಲಿಂದ 120 ಕಿಲೋಮೀಟರ್ ದೂರ ಹೋಗ್ಬೇಕು.
ಅಲ್ಲ, ಎಲ್ಲಿಗೆ 120 ಕಿಲೋಮೀಟ್ರ್ Shivamogga?
Shivamogga ಹೋಗ್ಬೇಕು ಅಥವಾ ಕುಂದಾಪುರ ಮಣಿಪಾಲಿಗೆ ಹೋಗ್ಬೇಕು.
ಓಕೆ. ಓಹೋ, ಓಕೆ ಓಕೆ.
ಇಲ್ಲಿ ಹಗಲು ಸಹ ಈಗ ಡಾಕ್ಟರ್ ಇಲ್ಲದೆ ಇರೋ ಕಾರಣ ಎಮರ್ಜೆನ್ಸಿ ಬಂದ್ರೆ, ಪೇಷಂಟ್ ಬಂದ್ರೆ ಅವ್ರಿಗೆ ಯಾವುದೇ ರೀತಿ ಸೂಕ್ತ ಚಿಕಿತ್ಸೆ ಅಥವಾ ಏನೋ ಸಿಗಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ಅದರಿಂದ ಇಲ್ಲಿ ಬೇರೆ ಕಡೆ ಹೋಗ್ಲೇಬೇಕು. ಇಲ್ಲಿ ಯಾವುದೇ ವ್ಯವಸ್ಥೆಗಳು ಇಲ್ಲದೆ ಇರೋದ್ರಿಂದ ನಮಗೆ ಕಾಯಂ ವೈದ್ಯರು ಈಗ ತಕ್ಷಣಕ್ಕೆ ಬೇಕು ಅಂತ ಹೇಳ್ತೀವಿ.
ಅಂದರೆ ವಾರಕ್ಕೆ 2 ದಿನ ಅಷ್ಟೇ ಬರ್ತಿದ್ದಾರಾ ಸರ್ ಈಗ?
ಬಂದರೂ ಅದು ನಮಗೆ ಬಂದ ಟೈಮಾಗೆ ಪೇಷಂಟ್ಗಳು ಸಿಗ್ತಾರೆ ಅಂತ ಹೇಳಕ್ಕಾಗಲ್ಲ ಸರ್. ಪೇಷಂಟ್ ಇದ್ದಾಗ ಡಾಕ್ಟರ್ ಬೇಕಾಗುತ್ತಲ್ಲ ಸರ್.
ಕರೆಕ್ಟ್. ಅಂದರೆ ಹೇಳಿ ಕೇಳಿ ಬರಲ್ಲ ಅಂತ, ಯಾವಾಗ ಬೇಕಾದರೂ ನಮಗೆ ಹುಷಾರು ತಪ್ಪೋದು.
ಬರಲ್ಲ, ಯಾವಾಗ ಬೇಕಾದ್ರೂ ಬರ್ಬೋದು. ಡಾಕ್ಟರ್ ಬಂದಾಗ ತೋರ್ಸ್ಕೊಂಡು ಹೋಗೋದು, ಅದು ಚೆಕಪ್ಗೆ ಅಂತ ಬರ್ತಾರಲ್ಲ ಆ ಪೇಷಂಟ್ಗಳಿಗೆ ಮಾತ್ರ ಅದು ವ್ಯವಸ್ಥೆ ಅನುಕೂಲ ಆಗುತ್ತೆ.
ಹೌದು,
ಬಿಟ್ಟರೆ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಎಮರ್ಜೆನ್ಸಿ ಇದ್ದಾಗ ಡಾಕ್ಟರ್ಗಳು ಸಿಗಲ್ಲ ನಮಗೆ. ಡಾಕ್ಟರ್ಗಳು ಬಂದರು ಬೆಳಿಗ್ಗೆ 10:30 11 ಗಂಟೆಗೆ ಬಂದರು ಸಂಜೆ 5 ಗಂಟೆ ಹೋದರೆ ಏನು ಪ್ರಯೋಜನ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ನಮಗೆ ಆ ಕ್ಷಣಕ್ಕೆ ಬೇಕಾಗುತ್ತೆ ಡಾಕ್ಟರ್ಗಳು. ಡಾಕ್ಟ್ರು ಮತ್ತೆ ಹೆರಿಗೆ ಪೇಷಂಟ್ಗಳಿದ್ರೆ, ಮೊನ್ನೆ ರೀಸೆಂಟಾಗಿ ಒಂದು ಹೆರಿಗೆ ಪೇಷಂಟು ಇಲ್ಲಿ ವೆಹಿಕಲಲ್ಲೇ ಹೆರಿಗೆ ಆಗಿದೆ.
ಹ್ಞೂ. ಹೌದು ಹೌದು ಹೌದು. ಓಹೋ ಹೋ ಹೋ.
ಆ ಥರ ಇದು ಕ್ರಿಟಿಕಲ್ ಕಂಡೀಷನ್ಗಳಿದ್ದಾಗ ಡಾಕ್ಟ್ರ್ ಇಲ್ಲ ಅಂತ ಹೇಳಿದ್ರೆ ತುಂಬ ಸಮಸ್ಯೆ ಆಗುತ್ತೆ ಸರ್.
ಹ್ಞೂ. ಅಲ್ಲ, ಬೇಳೂರು ಗೋಪಾಲಕೃಷ್ಣ ಅವರು ತಲೆ ಕೆಡಿಸ್ಕೊಂಡಿಲ್ವಾ ಈ ಬಗ್ಗೆ?
ಇಲ್ಲ, ಈ ಬಗ್ಗೆ ಹಿಂದೆ ಪೇಪರಲ್ಲಿ ಕೂಡ ಮಾಹಿತಿ ಬಂದಿತ್ತು, ಆದರೆ ಯಾವುದೇ ರೀತಿ ಇದುವರೆಗೂ ಯಾವುದೇ ರೀತಿ ಸೂಕ್ತ ವ್ಯವಸ್ಥೆ ಆಗಲಿಲ್ಲ ಇನ್ನು.
ಹ್ಞೂ. ಅಲ್ಲ, ಯಾಕೆ ಇಷ್ಟು ನಿರ್ಲಕ್ಷ್ಯ ತಮ್ಮ ಪ್ರದೇಶ ಭಾಗ ಅಂತ ಹೇಳಿದ್ರೆ?
ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ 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 ಹ್ಞೂ.
ಅದು ನಮ್ಮ ಭಾಗದಲ್ಲಿ ಯಾವಾಗಲೂ ಇದೇ ಸಮಸ್ಯೆ ಆಗ್ತಾದೆ ಜಾಸ್ತಿ.
ನಿಜ. ಸಚಿನ್ ಅವರೇ, ಈಗ TV5 ಗಮನಕ್ಕೆ ಬಂದಿದೆ ನಿಮ್ಮ ಸಮಸ್ಯೆಗಳ ಪರವಾಗಿ. ಈ ಹಿಂದೆ ಕೂಡ ನಾವು ಧ್ವನಿ ಎತ್ತಿದ್ವಿ, ಈಗ ಈ ಆಸ್ಪತ್ರೆ ಸಮಸ್ಯೆ ವಿಚಾರವಾಗೂ ಕೂಡ ನಾವು ಧ್ವನಿ ಎತ್ತಾ ಇದ್ದೀವಿ.
ಓಕೆ,
ಬಟ್ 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 ಈಗ ನಿಮ್ಮ ಕಣ್ಮುಂದೆ ಈಗ ಹೇಳಿದ್ರಿ ಒಂದು ಡೆಲಿವರಿ ಇಲ್ಲೇ ಗಾಡಿಯಲ್ಲೇ ಆಗಿತ್ತು ಅಂತ, ಆ ಥರದ ಘಟನೆಗಳಾಗಿದ್ವಾ ಇಲ್ಲಿ ಏನಾದರೂ ತೊಂದರೆಗಳು ಮೇಜರ್?
ಹೌದು ಆಗಿದೆ ಸರ್. ರೀಸೆಂಟಾಗಿ ಒಂದು 3-4 ಡೇಸ್ ಬ್ಯಾಕ್ ಆಗಿದೆ. ಅದು ಪೇಪರಲ್ಲಿ ಕೂಡ ಬಂದಿತ್ತು.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ಆ ಮಾಹಿತಿ ಬಂದರೂ ಕೂಡ ಯಾವುದೇ ರೀತಿ ಇನ್ನೂ ವ್ಯವಸ್ಥೆ ಆಗಲಿಲ್ಲ.
ಹ್ಞೂ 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 ಹ್ಞೂ.
ಇದೇ ರೀತಿ ಆದರೆ ಮುಂದೆ ತುಂಬ ತೊಂದರೆ ಆಗುತ್ತೆ.
ಅಂದರೆ ನಾಲ್ಕು ಪಂಚಾಯತಿ ಬರುತ್ತಲ್ಲ ಇಲ್ಲಿ, 4 ಪಂಚಾಯತಿ ವ್ಯಾಪ್ತಿ.
ಈಗ ಹತ್ತಿರದಲ್ಲಿ 2 ಪಂಚಾಯತಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಸ್ಪತ್ರೆಗಳಿಗೂ ಕೂಡ ಡಾಕ್ಟರ್ ಇಲ್ಲದ ಕಾರಣ ಇಲ್ಲಿಗೆ ಬಂದೇ ಬರ್ತಾರೆ.
ಅಂದರೆ 15,000 ಜನಸಂಖ್ಯೆ ಸುಮಾರು.
ಇದೆ ಇದೆ ಸರ್.
ಎಲ್ಲ ಏನು ಸರ್, ಅದೇ ಸಿಟಿಲಾಗಿದ್ದರೆ ಗಲ್ಲಿ ಗಲ್ಲಿಗೆ ಒಂದು ಸಿಗುತ್ತಲ್ಲ ಸರ್ ಆಸ್ಪತ್ರೆ.
ಸಿಟಿಲಾದರೆ ಕ್ಲಿನಿಕ್ಗಳು ಇರ್ತವೆ, ಆಸ್ಪತ್ರೆಗಳು ಇರ್ತವೆ.
ಹೌದು,
ಇಲ್ಲಿ ಇರೋದೇ ಒಂದು ಗೌರ್ಮೆಂಟ್ ಆಸ್ಪತ್ರೆ.
Correct correct.
ಇದು ಬಿಟ್ಟರೆ ಬೇರೆ ಯಾವುದೇ ವ್ಯವಸ್ಥೆ ಇಲ್ಲ. ಮತ್ತೆ ವೆಹಿಕಲ್ಗಳ ವ್ಯವಸ್ಥೆ, ಬಸ್ಗಳ ವ್ಯವಸ್ಥೆ ಇಲ್ಲದೇ ಇರೋ ಕಾರಣ ಜನರಿಗೂ ಇಲ್ಲಿಗೆ ಬರೋದೇ ಸುಮಾರು ಟೈಮ್ ತಗೊಳುತ್ತೆ.
ಹ್ಞೂ.
ಇಲ್ಲಿಂದ ಮತ್ತೆ ಬೇರೆ ಆಸ್ಪತ್ರೆ ಹೋಗೋ ತನಕ ತುಂಬ ಟೈಮ್ ಆಗಿಬಿಡುತ್ತೆ ಸರ್.
ನಿಜ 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 ನಿಜ. ಅಂದರೆ ಈ ನಾವು ನೋಡಿ ಸರ್, ನಿಮಗೆ ಬೇಸರ ಅನ್ಸಲ್ವಾ ಇವೆಲ್ಲ ನೋಡ್ತಾ ಇದ್ರೆ?
ಅಲ್ಲ,
ನಮ್ಮಲ್ಲಿ ಇನ್ನೂ ಬದಲಾವಣೆನೇ ಆಗಿಲ್ಲ, ದೊಡ್ಡದಾಗಿ ಹೇಳ್ತಾರೆ ನಮ್ಮಲ್ಲಿ ಹಾಗೆ ಮಾಡ್ತೀವಿ ಆರೋಗ್ಯ ಶಿಕ್ಷಣ ಅಂತೇಳಿ.
ಈಗ ಶಕ್ತಿ ಇರೋರು ಬೇರೆ ಕಡೆ ಹೋಗ್ತಾರೆ, ಹೋಗ್ಬೋದು.
ಹ್ಞೂ
ಅಥವಾ ವ್ಯವಸ್ಥೆ ಇದ್ದವರು ಕೂಡಲೇ ಬೇರೆ ಕಡೆ ಹೋಗಿ ವ್ಯವಸ್ಥೆ ಚಿಕಿತ್ಸೆ ಪಡ್ಕೊಳ್ಬೋದು.
ಹ್ಞೂ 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 ಹ್ಞೂ
ಇಲ್ಲಿ ಹತ್ರದಲ್ಲಿದ್ದವರಿಗೆ ಅಥವಾ ಕಷ್ಟದಲ್ಲಿದ್ದವರಿಗೆ ಅಲ್ಲಿಂದ ಇಲ್ಲಿಗೆ ಬರೋದೇ ಕಷ್ಟ ಆಗಿರುತ್ತೆ. ಇಲ್ಲಿಂದ ಅಲ್ಲಿ ಹೋಗೋ ತನಕ ಪ್ರಾಣಹಾನಿ ಆದರೂ ಆಗ್ಬೋದು ಸರ್.
ಹ್ಞೂ. ಅಲ್ಲ, ಯಾಕೆ ಯಾಕೆ ನಿಮ್ಮ ಈ ಸುತ್ತಮುತ್ತಲ 2 ಆಸ್ಪತ್ರೆಗೆ ಯಾಕೆ ಡಾಕ್ಟರ್ನ ಕಾಯಂ ಮಾಡ್ತಾ ಇಲ್ಲ ಅನ್ಸುತ್ತೆ ನಿಮಗೆ?
ಅದೇ ಇನ್ನು ಪ್ರಶ್ನೆ ಹಾಗೆ ಇದು.
ಹ್ಞೂ ಹ್ಞೂ ಹ್ಞೂ.
ಆಂಬುಲೆನ್ಸ್ ವ್ಯವಸ್ಥೆ ಕೂಡ ಸರಿಯಾಗಿ ಸಿಗ್ತಾ ಇರಲಿಲ್ಲ.
ಅಲ್ಲ, ಬಂದರೂ ಕೂಡ ಅವ್ರು ಇರ್ತಾರಾ ಅಂತ, 8 ಅವರ್ ಆದರೂ ಇರ್ತಾರಾ ಬಂದವರು ಹೋಗ್ಲಿ?
ಆಂಬುಲೆನ್ಸ್ ಕೆಟ್ಟು ಹೋದ್ರೆ ಒಂದು ಅದೇ ಬರೋ ತನಕನೇ 11 ಗಂಟೆ, 10:30 11 ಗಂಟೆ ಆಗುತ್ತೆ.
ಹ್ಞೂ.
ಅವ್ರು ಬರೋದು 10-11 ಗಂಟೆ ಬಂದ್ರೆ 4 ಗಂಟೆ ಅಷ್ಟೊತ್ತಿಗೆ ರಿಟರ್ನ್ ಆಗ್ತಾರೆ ಅವರು.
ಓಕೆ ಓಕೆ, ಹಾಂ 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 ಹಾಂ.
ಆಂಬುಲೆನ್ಸ್ ಕೂಡ ಒಂದೊಂದು ಆಂಬುಲೆನ್ಸ್ ಇರೋದ್ರಿಂದ ಕೆಟ್ಟ ಹಾಳಾದರೆ ಒಂದೊಂದು ತಿಂಗಳು ರಿಪೇರಿ ಹೋದರೆ ವಾಪಸ್ ಬರೋದಿಲ್ಲ.
ಹ್ಞೂ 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 ಅಂದರೆ ಅಲ್ಲ, ನಿಮಗೆ ಈಗ ನೀವು ನೋಡಿದಾಗೆ ಡೈಲಿ ಡಾಕ್ಟ್ರ್ ಬಂದಿದ್ದ ಉದಾಹರಣೆನೇ ಇಲ್ಲ ಡೈಲಿ.
ಇಲ್ಲ ಇಲ್ಲ ಸರ್, ಡೈಲಿ ಈಗ ಒಂದು 2-3 ತಿಂಗಳಾಯಿತು ಬರ್ತಾನೆ ಇಲ್ಲ.
ಹ್ಞೂ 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 ಹ್ಞೂ
ಆ ಹಿಂದೆ ತರಬೇತಿ ವೈದ್ಯರು ಅಂತ ಬರ್ತಾರಲ್ಲ, ಅವ್ರು ಬಂದಿದ್ರು.
ಹ್ಞೂ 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 ಹ್ಞೂ.
ಅವ್ರು ಮತ್ತೆ ಬೇರೆ ಕಡೆ.
ಎಸ್ ಸರ್, ಎಸ್ ಸರ್, ನಮ್ಮ ಕಡೆಯಿಂದನೂ ಪ್ರಯತ್ನ ಆಗುತ್ತೆ. Thank you Sachin ಅವರೇ ಮಾತಾಡಿದ್ದಕ್ಕೆ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ 2 ತಿಂಗಳಾಯ್ತಂತೆ ಈಗ ಆಟ ಆಡಿಸ್ತಾ ಇದ್ದವರು.
Okay sir.
100 120 ಕಿಲೋಮೀಟ್ರ್ ಹೋಗ್ಬೇಕು, 100 ಕಿಲೋಮೀಟ್ರ್ ಹೋಗ್ಬೇಕು ಆಗತ್ತೇನ್ರಿ? ಏನಾದರೂ ಡೆಲಿವರಿ ಗಾಡೀಲಿ ಡೆಲಿವರಿ ಆಗಿದೆ ಅಂತೆ. ಏನಾದರೂ ಮೇಜರ್ ಆಕ್ಸಿಡೆಂಟ್ ಆದರೆ ಮುಗೀತಲ್ಲೇ, ಅಲ್ಲೇ ಸಾಯದೆ. ಹಾಗಾಗಿ ಸುಮ್ಮನೆ ಎರಡು ಈ ಆರೋಗ್ಯ ಕೇಂದ್ರಗಳು, ಸಮುದಾಯ ಕೇಂದ್ರ, ಆಸ್ಪತ್ರೆ ಏನಿದಾವೆ, ಸುಮ್ಮನೆ ಯಾಕೆ ಇಟ್ಕೊಂಡಿದ್ರಿ? ವೇಸ್ಟ್ ಅಲ್ವಾ ಅವು? ಕಾಯಂ ಮಾಡೋಕ್ಕಾಗ್ತಿಲ್ಲ ನಿಮಗೆ, ಕಾಯಂ ನೇಮಕಾತಿ ಆಗ್ತಾ ಇಲ್ಲ, ವೈದ್ಯರ ಕೊರತೆ ಇದೆ, 15,000 ಜನಸಂಖ್ಯೆ ಬರುತ್ತೆ. ಕಾಟಾಚಾರಕ್ಕೆ ಬರ್ತಾರೆ, 10-11 ಗಂಟೆಗೆ ಬರ್ತಾರಂತೆ, 4 ಗಂಟೆಗೆ ಹೋಗ್ತಾರೆ. ಅಲ್ಲ, ನೀವು ನಮ್ಮನ್ನ ಪೇಷಂಟ್ ನೋಡಿ ಡಾಕ್ಟ್ರನ್ನ ನೀವು ನಿಯೋಜನೆ ಮಾಡಿ, ನಮ್ಗೆ ಹೇಳಿ ಕೇಳಿ ಹುಷಾರು ತಪ್ಪುತ್ತೇನ್ರಿ? ಇಲ್ಲ, ಅಲ್ಲಿ ಪೇಷಂಟ್ ಇರೋದಿಲ್ಲ, ಅಲ್ಲಿ ಯಾರು ಮೇಜರು ಟ್ರೀಟ್ಮೆಂಟ್ ಇರೋದಿಲ್ಲ, ನಮ್ಗೆ ಹೇಳೋಕ್ಕಲ್ಲ. ನಾವು ಏನಾದರೂ ಬಂತಪ್ಪ ಮೇಜರ್ ಆಯಿತು, ನಮ್ಗೆ ಕನಸು ಬಿದ್ದಿರುತ್ತೆ ಅಲ್ಲಿ. ಹಾಗಾಗಿನೇ ಜನಸಂಖ್ಯೆಗೆ ಅನುಗುಣವಾಗಿ ಇಷ್ಟೇ ಆಸ್ಪತ್ರೆಗಳು, ಇಷ್ಟೇ ವೈದ್ಯರು ಇರಬೇಕು, ಸರ್ಕಾರಿ ವೈದ್ಯರು ಅಂತ ನಿಯಮಗಳಿದ್ದಾವೆ. ಆದರೆ ಎಲ್ಲೂ ಕೂಡ ಅದು ಅಪ್ಲೈ ಆಗ್ತಾ ಇಲ್ಲ ಅಷ್ಟೇ. ಬೇಳೂರು ಗೋಪಾಲಕೃಷ್ಣ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದರೂ ಕೂಡ ಈ ರೀತಿಯಾಗಿ ಅಸಡ್ಡೆ ತೋರ್ತಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವರು ಅಮಾಯಕರ ಜೀವ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ನೀವೆಲ್ಲ ದುಡ್ಡಿದ್ದವ್ರಿ, ನೀವೆಲ್ಲ ದುಡ್ಡಿದ್ದವರು, ನೀವು ಬೇಕಾದ್ರೆ ಏರ್ ಲಿಫ್ಟ್ ಮಾಡ್ತೀರಿ, ಏರ್ ಲಿಫ್ಟ್ ಏನಾದರೂ ಆದರೆ ನಾವು ಮತ್ತು 108ಗೆ ಕರೆ ಮಾಡಬೇಕು. ಅದು ಇಲ್ಲ, ಕೆಟ್ಟೋ ನಿಂತಿದೆ ಅದು. ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಸ್ಥಳೀಯರು ಕೂಡ ಇದರ ಬಗ್ಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಕೇರ್ ಮಾಡ್ತಿಲ್ಲ. ಆದಷ್ಟು ಬೇಗ DHO, ಜಿಲ್ಲಾ ವೈದ್ಯಾಧಿಕಾರಿಗಳು ಇದನ್ನ ಕ್ಲಿಯರ್ ಮಾಡಬೇಕು. ಒಂದು ಸಭೆ ಕರೀರಿ, ಅಥವಾ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿದಾರಲ್ವಾ ಮಧು ಬಂಗಾರಪ್ಪನವರು, ಅವ್ರ ಗಮನಕ್ಕೆ ತಾನೆ, ಅವರು ಸರ್ಕಾರದ ಗಮನಕ್ಕೆ ತರ್ತಾರೆ. ವೈದ್ಯರ ಕೊರತೆ ಯಾಕಿದೆ, ಎಷ್ಟು ಅವಶ್ಯಕತೆವಾಗಿದೆ, ಇದು ಅವಶ್ಯಕತೆ ಬಿಟ್ಬಿಡಿ, ಅದು ಮೂಲಭೂತ ಹಕ್ಕು ರೀ. ಅವಶ್ಯಕತೆ ಇಲ್ಲ, ಅಲ್ಲಿ ಪೇಷಂಟೇ ಇಲ್ಲ ಅಂತಂದರೆ ಒಂದು ಪೇಷಂಟ್ ಇದ್ರೂ ಪೇಷಂಟೇ ಅದು. ಹಾಗಾಗಿನೇ ಸರ್ಕಾರದಿಂದ ಎಷ್ಟು ನೇಮಕ ಆಗಬೇಕು ಅಷ್ಟು ಆಗಬೇಕು, ಅಥವಾ ಇಲ್ವೇ ಇಲ್ಲ, ನಿಯಮನೂ ಇಲ್ಲ ಅಂತ ಹೇಳಿದ್ರೆ ನಿಯಮ ಮಾಡಿ. 15,000 ಜನಸಂಖ್ಯೆ ಇದೆ, ಒಬ್ಬ ಡಾಕ್ಟ್ರು ಇಲ್ಲ, 2-3 ತಿಂಗಳಾಯಿತು ಬರ್ತಾ ಇಲ್ಲ. ಹಾಗಾಗಿ ಸ್ಥಳೀಯರು ಕೇಳ್ಕೊಳ್ಳೋದಿಷ್ಟೇ, ಅವರು ವಾರಕ್ಕೆ 2 ದಿನ ಬಂದರೆ ಉಳಿದಿದ್ದ 5 ದಿನ ನಮ್ಗೆ ರೋಗ ಬರದೇ ಇರುತ್ತಾ, ಸಣ್ಣ ಪುಟ್ಟ ಕಾಯಿಲೆಗಳು ಬರದೇ ಇರುತ್ತಾ?
ಅಂದರೆ ನಮ್ಮ ಕಾಯಿಲೆ ನೋಡ್ಕೊಂಡು ಅವರು ಬರ್ತಾರಾ, ಅವ್ರು ನೋಡ್ಕೊಂಡು ನಮ್ಮ ಕಾಯಿಲೆಗಳು ಬರಬೇಕಾ? ಈ ರೀತಿಯಾದಂಥ ಪ್ರಶ್ನೆಗಳನ್ನು ಜನರು ಎತ್ತಾ ಇದ್ದಾರೆ. ಹಾಗಾಗಿನೇ ಈಗ ಈ ಶರಾವತಿ ಹಿನ್ನೀರಿನ ಭಾಗದ ಪ್ರದೇಶದ ಜನ ಇದ್ದಾರಲ್ವ, ಒಂದಲ್ಲ ಒಂದು ಸಮಸ್ಯೆಗಳಿಂದ ಪರಿತಪಿಸ್ತಾ ಹೋಗ್ತಾ ಇದ್ದಾರೆ. ಯಾರೂ ಕೂಡ ಇವ್ರ ಬಗ್ಗೆ ಕಾಳಜಿ ಇಲ್ಲ ಅಂತವ್ರು ಹೋರಾಟಕ್ಕೋಸ್ಕರ ಕೈ ಜೋಡಿಸೋರು ಜಾಸ್ತಿ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ DHO ಇದ್ದಾರೆ ಡಾಕ್ಟರ್ ರಾಜೇಶ್ ಸುರ್ಗಿಹಳ್ಳಿ ಅವರು. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇದು ಶರಾವತಿ ಹಿನ್ನೀರು ಪ್ರದೇಶ, ತುಮ್ರಿ ಮತ್ತು ಬ್ಯಾಕೋಡು, ಇಲ್ಲಿ ಆಸ್ಪತ್ರೆಗಳಿದಾವೆ, ಆದರೆ ವೈದ್ಯರಿಲ್ಲ, ಕಾಯಂ ವೈದ್ಯರಿಲ್ಲ. ವಾರಕ್ಕೆ 2 ದಿನ ಬರ್ತಾರೆ, ಅದು ಬರೋದಿದ್ದ ಬರ್ತಾ ಇಲ್ವಂತೆ 2 ತಿಂಗಳಾಯಿತು. 15,000 ಜನಸಂಖ್ಯೆ ಸರ್.
ಅಲ್ಲ, ಗೊತ್ತಾಯ್ತು. ಈಗ ತುಮ್ರಿ ಬ್ಯಾಕ್ವರ್ಡ್ ಅಲ್ಲಿ ನಮ್ಮ ಹಿಂದೆ ಒಂದೂವರೆ ತಿಂಗಳ ತನಕ ರೆಗ್ಯುಲರ್ ಡಾಕ್ಟರ್ ಇದ್ರು. ಈಗ ನಾನು ಕಾಂಟ್ರಾಕ್ಟ್ ಅಲ್ಲಿ ಇಬ್ರು ಡಾಕ್ಟರ್ಸ್ ಹಾಕಿದ್ದೇನೆ.
ಓಕೆ
ಸರ್ಕಾರ ಮೇಲಧಿಕಾರಿಗೆ ನಾನು ಗಮನಕ್ಕೆ ತಂದಿದ್ದೇನೆ. 5ನೇ ತಾರೀಕು ಒಳಗಡೆ ಇದು ನೇಮಕಾತಿ ಆಗೋದಿಲ್ಲ. ಯಾಕಂದ್ರೆ 29 ತಾರೀಕು ಆನ್ಲೈನ್ ಬಿಟ್ಟಿದ್ದಾರೆ.
ಓಕೆ
5ನೇ ತಾರೀಕು ಒಳಗೆ ರಿಪೋರ್ಟ್ ಮಾಡ್ಕೊಂತ ಇದ್ದಾರೆ. ಅಲ್ಲಿವರೆಗೂ ಕಾಂಟ್ರಾಕ್ಟ್ ಡಾಕ್ಟರ್ಸ್ ತುಮ್ರಿಗೂ ಬ್ಯಾಕ್ವರ್ಡ್ಗೂ ಇಬ್ರು ವೈದ್ಯರ ನೇಮಕಾತಿ ದಿನನಿತ್ಯ ಅಟೆಂಡ್ ಆಗ್ತಾ ಇದ್ದಾರೆ. ಬಟ್ ಅಲ್ಲಿ ಪ್ರದೇಶ ಹೇಳಿದ್ರೆ ಕಾಯಂ ನಮ್ಗೆ ಇಲ್ಲೇ ಇರಬೇಕು, ರೆಗ್ಯುಲರ್ ಆಗಿರ್ಬೇಕು, ಗುತ್ತಿಗೆ ಆಧಾರದ ಬೇಡ, ಅಂದ್ರೆ ಕಾಂಟ್ರಾಕ್ಟ್ ಬೇಡ, ರೆಗ್ಯುಲರ್ ಇರ್ಬೇಕು ಅಂತ ಹೇಳಿದ್ರೆ ಅವ್ರ ನಿಲುವು ಕರೆಕ್ಟ್ ಆಗಿದೆ.
ಓಕೆ.
ಯಾಕಂದ್ರೆ ಅಲ್ಲಿ ನೋಡಿ, ಅಲ್ಲಿ ಅದು ಗುಡ್ಡಗಾಡ ಪ್ರದೇಶ ಬಹಳ ತುಂಬಾ ದೂರ ಆಗುತ್ತೆ. ಬೇರೆ ಎಲ್ಲ ಸೌಲಭ್ಯಗಳು ವ್ಯವಸ್ಥೆ ಮಾಡಾಗಿದೆ ಇಲಾಖೆಯಿಂದ. ಬಟ್ ಸದ್ಯದಲ್ಲೇ ಕಾಯಂ ಡಾಕ್ಟರ್ ನೇಮಕಾತಿ
ಅಲ್ಲ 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 ಸರ್, ಸರ್ ಅಲ್ಲಿ ನೀವು ನೀವು ಸಮಸ್ಯೆ ಇರೋದನ್ನು ಒಪ್ಕೋತಿದ್ದೀರಾ ಇಲ್ವಾ ಅಂತ ನನ್ನ ಪ್ರಶ್ನೆ.
ಇಲ್ಲ. ಈಗ ಕಾಯಂ ಡಾಕ್ಟರ್ ಹಾಕಕ್ಕೆ ಸರ್ಕಾರದಿಂದ ಎಲ್ಲ ನೇಮಕಾತಿ ಆಗ್ತಾ ಇದೆ.
ಓಕೆ.
ನಾಳೆ ಇವತ್ತಲ್ಲೇ ಲಿಸ್ಟ್ ಬಿಟ್ಟಿದ್ದಾರೆ ಸರ್ಕಾರದ ಇಲಾಖೆಯಿಂದ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಅದು ಇಂಟರ್ವ್ಯೂ ಮುಖಾಂತರ ಆಗತ್ತೆ. 5ನೇ ತಾರೀಕು ರಿಪೋರ್ಟ್ ಮಾಡ್ಕೊಬೇಕು ಅವರು. ಆಗಿದೆ, ಬಿಟ್ಟಿದೆ, ಆನ್ಲೈನ್ ಬಿಟ್ಟಿದೆ.
ಹೌದು, ಅಲ್ಲ ಹೌದು ಸರ್, ಹೌದು ಹೌದು. ಬಟ್ ಈಗ ಹ್ಞೂ
ಯಾಕಂದ್ರೆ ಇವೆಲ್ಲ ಮುಂಚೆ ಏನಾಗುತ್ತೆ, ಈಗ ವೇಕೆನ್ಸಿ ಎಲ್ಲ ಕೊಟ್ಟಿದ್ದೀವಿ, ವೇಕೆನ್ಸಿ ಕೊಟ್ಟಿದ್ದಕ್ಕೆ ಆನ್ಲೈನ್ ಅಲ್ಲಿ ಇಲಾಖೆ ಬಿಟ್ಟಿದೆ, ಎಲ್ಲ ತುಂಬಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಆನ್ಲೈನ್ ಅಲ್ಲಿ ಇದಾಗುತ್ತೆ, ಪ್ಲೇಸ್ ನೇಮಕಾತಿ ಆಗುತ್ತೆ. 5ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ ನೇಮಕಾತಿ ಮಾಡಕ್ಕೆ, ಅದು ರಿಪೋರ್ಟ್ ಮಾಡ್ಕೊಳಕ್ಕೆ.
ಅಲ್ಲ ಅಲ್ಲ ಸರ್, ಬೇರೆ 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 ವಿಚಾರ ಆಗಿದ್ರೆ ನಾವು ಇಷ್ಟೊಂದು ಪ್ರಶ್ನೆ ಮಾಡ್ತಾನೆ ಇರಲಿಲ್ಲ ಸರ್ ತಮ್ಮನ್ನ.
ಅಲ್ಲಿವರೆಗೂ ಅಲ್ಲ ಒಪ್ಕೊಂಡ, ನಾವು ಒಪ್ಕೊಂಡ. ಈಗ ನಮ್ಮ ನಮ್ಮ ಜಿಲ್ಲೆ ಅಲ್ಲ, ಈಗ ನಮಗೆ ಈಗ ಆಲ್ರೆಡಿ ಈಗ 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 ನಾನು ಆಲ್ರೆಡಿ ರೆಗ್ಯುಲರ್ ಡಾಕ್ಟರ್ ಬರ್ತಾ ಇದ್ದಾರೆ, ಅವ್ರು ಕಾಯಂ ಡಾಕ್ಟರ್ ಅಲ್ಲ, ಗುತ್ತಿಗೆ ಆಧಾರ ಮೇಲೆ ಡಾಕ್ಟರ್ ದಿನ ಹೋಗ್ತಾ ಇದ್ದಾರೆ.
ಆರೋಗ್ಯದ ವಿಚಾರ ಸರ್, ಹೇಳಿ ಕೇಳಿ ರೋಗ ರುಜಿನಗಳು ಬರ್ತಾವ, 100-120 ಕಿಲೋಮೀಟರ್ ಹೋಗಬೇಕು, ತಮಗೂ ಕೂಡ ಅರ್ಥ ಆಗತ್ತಲ್ಲ ಸರ್. ಸಿಟಿಲಿರೋರಿಗೆ ಗೊತ್ತಾಗಲ್ಲ, ಕಷ್ಟ ಗೊತ್ತಿರಲ್ಲ ಸರ್. ರೆಗ್ಯುಲರ್ ಆಗಿ ಬರ್ತಾ ಇಲ್ಲ ಸರ್, ಬರ್ತಾರೆ 11 ಗಂಟೆಗೆ 4 ಗಂಟೆಗೆ ಹೋಗ್ತಾರೆ ಸರ್. 4 ಗಂಟೆ ಮೇಲೆ ಏನೋ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋಣ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ ನಮಗೆ.
ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, 9 ಗಂಟೆಯಿಂದ 4:30 ತನಕ ಫುಲ್ ಟೈಮ್ ಇಡಬೇಕು.
ಹ್ಞೂ
ಕಾಯಂ ಡಾಕ್ಟರ್ ಸದ್ಯದಲ್ಲಿ ನೇಮಕಾತಿ ಆಗ್ತದೆ, ಬರ್ತಾರೆ. ಇನ್ನೊಂದು ವಾರದ 5ನೇ ತಾರೀಕು ರಿಪೋರ್ಟ್ ಮಾಡ್ಕೊತಾರೆ.
ಸರ್ ನಿರೀಕ್ಷೆ ಮಾಡ್ಬೋದು ಸರ್, ಯಾಕಂದ್ರೆ ಇಡೀ ಇಡೀ ರಾಜ್ಯದ ಜನ ನೋಡ್ತಿದ್ದಾರೆ, ಜಿಲ್ಲೆ ಜನ ನೋಡ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಮೇಲಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಸಮಯದಲ್ಲಿ ಮಾತಾಡಿದ್ದೇನೆ ನಾನು. ಅದನ್ನು ಬಿಟ್ಟಿದ್ದಾರೆ. ನೇಮಕಾತಿ ಆಗಕ್ಕೆ ಅವ್ರಿಗೆ ಅದು ಪ್ಲೇಸ್ ಆಯ್ಕೆ ಮಾಡಕ್ಕೆ ಅವ್ರಿಗೆ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಕೊನೆ ದಿನ ಇದೆ, 5ನೇ ತಾರೀಕೊಳಗೆ ಲಾಸ್ಟ್ ಡೇಟ್ ಇದೆ ರಿಪೋರ್ಟ್ ಮಾಡ್ಕೊಳಕ್ಕೆ.
ಅಂದರೆ ಜನವರಿ 5ರೊಳಗಡೆ ಇದು ಬಗೆಹರಿಯುತ್ತೆ ಸರ್ ಹಾಗಾದ್ರೆ.
ಕಾಯಂ ಡಾಕ್ಟರ್ ಕಾಯ್ತಾರೆ, ನೇಮಕಾತಿ ಬಗೆಹರುತ್ತೆ.
ಸರ್, ಅದು ನೇಮಕ ಆದರೂ ಕೂಡ ನೀವು ಈಗ ಹೇಳಿದರೆ ನಾನು ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳಿ, ಬಟ್ ಅದು ಕಾಯಂ ನೇಮಕಾತಿ ಆದಮೇಲೆ ಹ್ಞೂ
ನೋಡಿ, ನಾನಿಲ್ಲ ಯಾಕೆ ಅಲ್ಲಿ ನಮಗೆ ಈಗ ವೈದ್ಯರದ್ದು ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ.
ಹೌದು.
ಬಂದರ್ ವೈದ್ಯ MBBS doctor ನಮ್ಮ ಜಿಲ್ಲೆ Shivamogga ದಾಗೆ ಅವ್ರ ಅರ್ಜಿ ಕೊಟ್ಟರೆ ಮಧ್ಯಾಹ್ನ ಒಳಗೆ ನಾವು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾ ಇದ್ದೇನೆ.
ಹ್ಞೂ
ಸೊ ಬಂದಾಗ 24 ಗಂಟೆ 12 ತಾಸೊಳಗೆ ನೇಮಕಾತಿ ಆದೇಶ ಕೊಡ್ತಾರೆ.
ಓಕೆ ಓಕೆ.
ನಮ್ಮ ಮನೆ ಜಿಲ್ಲಾಧಿಕಾರಿ ಆದೇಶ ಹಂಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ
MBBS ವೈದ್ಯರು ಬಂದ್ರೆ ತಕ್ಷಣ ಅದೇ ದಿವಸ ಆದೇಶ ಕೊಡ್ಬೇಕು, ಕೊಡ್ತಾ ಬಂದಿದ್ದೇನೆ.
ಹ್ಞೂ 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 ಹ್ಞೂ
ಈಗ ಯಾರು ಬಂದಿದ್ದಾರೆ ನಾವು ತಕ್ಷಣ ಕೊಡ್ತಾ ಇದ್ದೇವೆ. ಈಗ ವೇಕೆನ್ಸಿ ಮೇಲಧಿಕಾರಿ ಗಮನಕ್ಕೆ ತಂದಿದೆ.
ಹ್ಞೂ
ಇವತ್ತು ಕೊನೆಯದೇ ಇದೆ, ಕೊನೆಯದೇ ಆನ್ಲೈನ್ ಅಲ್ಲಿ ಪೋಸ್ಟಿಂಗ್ ಕೊಡೋದು.
ಹ್ಞೂ
25ನೇ ತಾರೀಕು ರಿಪೋರ್ಟ್ ಮಾಡ್ಕೊಂಡು ನಿನ್ನೆ ಸಮೇತ ನಮ್ಮ ಮೇಲಧಿಕಾರಿಗೆ ನಾನು ನೇರವಾಗಿ ಇದ್ರ ಬಗ್ಗೆ ಡೀಟೇಲ್ ಚರ್ಚೆ ಮಾಡಿದ್ದೇನೆ. ನಮ್ಮ ವೈದ್ಯರ ಕೊರತೆ ಇದೆ.
ಹ್ಞೂ ಹ್ಞೂ ಅಲ್ಲ ಅಲ್ಲ ಸರ್, ಮತ್ತೆ ಅದಾದಮೇಲೆ ಡಿಲೇ ಆಗಲ್ವಲ್ಲ ಸರ್? ಮತ್ತೆ ಅವರು ಕೆಲವೊಂದು ಪ್ರೊಸೀಜರ್ ಇರ್ತವೆ.
ಇಲ್ಲ, ಅವರಿಗೆ ನೋಡಿ, ವೇಕೆನ್ಸಿ ಪೊಸಿಷನ್ ಜಿಲ್ಲೆಯಲ್ಲಿ ಆನ್ಲೈನ್ ಅಲ್ಲಿ ಬಿಟ್ಟಿದ್ದಾರೆ. 29ನೇ ತಾರೀಕಿಗೆ ಲಾಸ್ಟ್, ಅಂದ್ರೆ ಇವತ್ತು ಲಾಸ್ಟ್ ಡೇಟ್ ಇತ್ತು ಅವ್ರು ಆಯ್ಕೆ ಮಾಡಕ್ಕೆ.
ಹೌದು ಹೌದು. ಓಕೆ.
5ನೇ ತಾರೀಕು ಲಾಸ್ಟ್, 5ನೇ ತಾರೀಕು ರಿಪೋರ್ಟ್ ಮಾಡ್ಕೊಬೇಕು ಅವ್ರು.
ಹಾಂ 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 ಡ್ಯೂಟಿ ಆನ್ ಡ್ಯೂಟಿಗೆ.
ಅದು On duty.
Okay okay.
ಈಗ 29ಕ್ಕೆ ಪ್ಲೇಸ್ಮೆಂಟ್ ಆಗುತ್ತೆ. 5ನೇ ತಾರೀಕು ಟೈಮ್ ಕೊಡ್ತಾರೆ ಅವರಿಗೆ ರಿಪೋರ್ಟ್ ಮಾಡ್ಕೊಳಕ್ಕೆ.
ಹ್ಞೂ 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 ಸರ್ ಆದಷ್ಟು ಬೇಗ ಸರ್ 5ನೇ ತಾರೀಕು ಅಂತ ಹೇಳಿದ್ದೀರಿ ಸರ್.
ಆಗ್ಲಿ ನಮಗೂ ನಾವು ನೋಡಿ ಹಾಗೆ ಅದು ಬಹಳ ಅದು ಗುಡ್ಡಗಾಡ ಪ್ರದೇಶದ್ದು.
ಹಾಂ ಹಾಂ
ಅಲ್ಲಿ ಸ್ವಲ್ಪ ನಮಗೇನು ತಾಲೂಕು ಹಾಸ್ಪಿಟಲ್ ಬರೋಕ್ಕೆ ಸ್ವಲ್ಪ ದೂರ ಆಗುತ್ತೆ ಮೇಲಿನ ಆಸ್ಪತ್ರೆ. ಸೊ ಅಲ್ಲಿಗೆ ಪ್ರೈಮರಿ ಚಿಕಿತ್ಸೆ ಎಲ್ಲ ಸಿಗ್ತಾ ಇದೆ. ನಿರಂತರವಾಗಿ 24/7 ಸಿಗ್ಬೇಕು ಅಂತ ಅಲ್ಲಿ ಸಾರ್ವಜನಿಕರ ಅಪೇಕ್ಷೆ ಇದೆ. ಅದು ನಾವು ಅವ್ರು ಹೇಳೋದಕ್ಕೆ ನಾವು ಒಪ್ಕೊಂತೇವೆ ಅದನ್ನ. ಬಟ್ ನೇಮಕಾತಿ ಯಾರಿಗೂ ಸ್ವಲ್ಪ ಕಾಲಾವಕಾಶ ಕೇಳ್ತೇವೆ, ಸರ್ಕಾರದಿಂದ ಆಗ್ತಾ ಇದೆ.
ಹ್ಞೂ ಹ್ಞೂ
ಮೇಲಧಿಕಾರಿ ಗಮನಕ್ಕೆ ತಂದ್ರೆ ಪ್ರೊಸೆಸ್ ಅಲ್ಲಿ ಇದೆ. ಈಗ 5ನೇ ತಾರೀಕು ಎಲ್ಲ ಪೋಸ್ಟಿಂಗ್ ಫುಲ್ ಆಗ್ಬೇಕು ಅದು.
ಹೌದು ಹೌದು ಸರ್. ಸರ್ ಇನ್ನೂ ಭಾಳ ಬೇಸರ ಸರ್ ಇವೆಲ್ಲ. ಯಾಕಂದರೆ ಈಗ ನಾವು ನೀವೆಲ್ಲ ಸರ್ ಸಿಟಿಲಿ ಬದುಕ್ತಾ ಇರುವಂಥವ್ರಲ್ಲ ಸರ್, ನಮ್ಗೆ ಗೊತ್ತಿರಲ್ಲ. ನಾವು ಏನೇ ಒಂದು ಕೆಮ್ಮು ನೆಗಡಿ ಆದರೂ ಕೂಡ ಪಕ್ಕದಲ್ಲಿ ಆಸ್ಪತ್ರೆ ಇರುತ್ತೆ, ನಾವು ಹೋಗ್ತೀವಿ ಸರ್.
ನಾನು ನಾವು ನಾನು
ಅಲ್ಲಿ ದೂರ ಆಗಲ್ವ ಸರ್? ಏನಾದರೂ ಮೇಜರ್ ಆದರೆ ಸರ್, ಏನಾದರೂ ಮೇಜರ್ ಆದರೆ ಮೊನ್ನೆ ಡೆಲಿವರಿ ಗಾಡೀಲಿ ಆಗಿದೆ ಅಂತ ಸರ್.
ನಾವು 14 ವರ್ಷ ನಾನು ಗ್ರಾಮೀಣ ಭಾಗದಲ್ಲಿ ಸೇವೆ ಮಾಡಿ ಬಂದೇನೆ.
ಓಕೆ.
ಗ್ರಾಮೀಣ ಭಾಗದ ವೈದ್ಯಕೀಯ ಸೇವೆಗೆ ಎಷ್ಟು ನನಗೂ ಗೊತ್ತಿದೆ.
ಹ್ಞೂ
14 ವರ್ಷ ನಾನು ಗ್ರಾಮೀಣ ಸೇವೆ ಮಾಡಿ ಬಂದೇನೆ. ಸೊ ನಮಗೆ ಆದ್ಯತೆ ಕೊಡೋದೇ ನಾವು ಗ್ರಾಮೀಣ ಭಾಗದಲ್ಲಿ ದೂರ ಪ್ರದೇಶ ನಾವು ಇಂಪಾರ್ಟೆನ್ಸ್ ಕೊಡೋದು.
ಹೌದು ಹೌದು. ಹ್ಞೂ
ಈ ಈ ಈ ಇಂಪಾರ್ಟೆನ್ಸ್ ಮೇಲೆ ನಾವು ಮೇಲಧಿಕಾರಿಗಳು ಮಾತಾಡಿ ಸರ್, ತುಂಬಾ ಬಹಳ ಇದೆ. ಈ ಕೆಲವೊಂದು ಕಡೆ ನಮ್ಮ ಯಡಿಯೂರು ಮತ್ತೆ ನಿಟ್ಟೂರು ಇತ್ತು, ಬಂದಾಗ ಹಂಗೆ ನೇಮಕಾತಿ ಮಾಡಿಕೊಟ್ಟಿದ್ದೆ ನಾನು, ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಇದು ಇದೆ.
ಹ್ಞೂ ಹ್ಞೂ
ಈ 5ನೇ ತಾರೀಕು ಕಾಯಂ ವೈದ್ಯರು ಬರ್ತಾರೆ ಅಲ್ಲಿ.
ಹ್ಞೂ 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 ಸರ್ ಹಾಗಾದರೆ ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ಬೋದು ಸರ್ ಹಾಗಾದರೆ ಒಳ್ಳೆ ಸುದ್ದಿನ ಈಗ 5ನೇ ತಾರೀಕಿಗೆ.
ಇದು ಇದೆ. ನಾನು ಮತ್ತೆ ಹೇಳ್ತಾ ಇದ್ದೆ, ಆಯ್ತು, ನಮ್ಮ ಮೇಲಧಿಕಾರಿಗಳ ಚರ್ಚೆ ನಿನ್ನೆ ನಡೆದಾಗೈತೆ. ನೇರವಾಗಿ ನಮ್ಮ ಮೇಲಧಿಕಾರಿ ಜೊತೆಗೆ ನಾನು ಕಾಂಟ್ಯಾಕ್ಟ್ ಅಲ್ಲಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ನಾನು 5ನೇ ತಾರೀಕು ನಿರೀಕ್ಷೆ ಮಾಡ್ತೇನೆ. ಎಲ್ಲ ಪೋಸ್ಟಿಂಗ್ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಪೋಸ್ಟಿಂಗ್ ಫಿಲ್ ಆಗೋಕ್ಕೆ ನಿರೀಕ್ಷೆಯಲ್ಲಿದೆ. ನಾವು
ಹ್ಞೂ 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 ಸರ್ ಹಾಗಾದರೆ ಈ ಕೆಲಸ ಆದಮೇಲೆ ನಿಮಗೆ ಧನ್ಯವಾದ ಹೇಳಕ್ಕೆ ನಾವು ಕಾಲ್ ಮಾಡ್ತೀವಿ ಸರ್ ಒಂದ್ಸರಿ.
ರಿಪೋರ್ಟ್ ಮಾಡ್ತೀವಿ. ಧನ್ಯವಾದಗಳಿಗೆ ತಾವು ಜನರಿಗೆ ಹೇಳಿ, ನನಗೆ ಬಿಡಕ್ಕೆ ನಾನು ಜನರ ಪರವಾಗಿ ಸೇವೆ ಮಾಡೋದು.
ಅಲ್ಲ, ಜನರ ಪರವಾಗಿ ಸರ್, ಜನರ ಪರವಾಗಿ.
ಜನರಿಗೆ ಧನ್ಯವಾದ ಹೇಳಿದ್ರೆ ತುಂಬಾ thanks.
ಯಾಕಂದ್ರೆ ನೀವು ಸ್ಪಂದಿಸ್ತಾ ಇದ್ದೀರಲ್ಲ, ನೀವು ಕೆಲಸ ಮಾಡ್ತಿದ್ರಲ್ಲ ಅದಕ್ಕೆ ಸರ್.
ಜನರ ಪರ ಜನರಿಗೆ ಧನ್ಯವಾದಗಳು. ನೀವು ಒಂದ್ ಕಡೆ ಅಲ್ಲ, ನೀವು ನೀವು
ನೀವು ಕೆಲಸ ಮಾಡಿದಾಗ ನಾವು ಹೊಗಳ್ತೇವೆ ಸರ್, ಕೆಲಸ ಮಾಡದೇ ಪ್ರಶ್ನೆ ಮಾಡ್ತೀವಿ ಅಷ್ಟೇ.
ಅಲ್ಲಲ್ಲ, ಇದು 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 ಧನ್ಯವಾದಗಳು ಜನರಿಗೆ ಸೇರಿಸ್ಬೇಕು. ಯಾಕಂದ್ರೆ ಕಾಯಂ ವೈದ್ಯರು ಇಲ್ಲದ್ರು ಜನ ಸ್ವಲ್ಪ ತಾಳ್ಮೆಯಿಂದ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ನೀವು ನಮ್ಮ ಪರವಾಗಿ ಧನ್ಯವಾದಗಳು ಸ್ವಲ್ಪ ಕಾಲಾವಕಾಶ ಕೇಳ್ತೇವೆ.
ಹ್ಞೂ
ಸದ್ಯದಲ್ಲೇ ನೇಮಕಾತಿ ಆಗತ್ತೆ.
ನಾವು ಅಲ್ಲ ಸರ್, ಜಾಸ್ತಿ ಕಾಲಾವಕಾಶ ಕೇಳಿದ್ರೆ ಮತ್ತೆ ನಾವು
ಕೇಳಿಲ್ಲ ನಾನು, ಸ್ವಲ್ಪ ಅಂತ ಹೇಳಿ, ಸ್ವಲ್ಪ ಅವಧಿಯಲ್ಲಿ ಆಗತ್ತೆ ಅಂತ ಹೇಳಿದ್ದೀನಿ.
ಹೌದು ಹೌದು, 5ನೇ ತಾರೀಕು ಅಂತ ಹೇಳಿದ್ದೀರಿ, 5ನೇ ತಾರೀಕು ಅಂತ ಹೇಳಿದ್ದೀರಿ.
5ನೇ ತಾರೀಕು ಒಳಗೆ ಆಗತ್ತೆ ಅಂತ ನಮ್ಮ ನಿರೀಕ್ಷೆಯಲ್ಲಿದ್ದೇವೆ.
ಹ್ಞೂ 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 ಅಲ್ಲ ಸರ್, ಮತ್ತೆ ನಾವು ರಿಪೋರ್ಟ್ ಮಾಡ್ಕೋತೀವಿ ಸರ್, 5ನೇ ತಾರೀಕು ಕಾಯ್ತಾ ಇರ್ತೀವಿ ನಾವು ಅದಕ್ಕೆ.
ಬಟ್ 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 ನಮಗೆ ಯಾಕಂದ್ರೆ ನಮ್ಗೆ ಈಗೂ ಹೆಲ್ತಲ್ಲಿ MBBS ವೈದ್ಯರು ಯಾರು ಬರೋಕ್ ರೆಡಿ ಇದ್ರು ಈಗೂ ನಾವು ನೇರವಾಗಿ ನೇಮಕಾತಿ ಮಾಡೋಕ್ಕೆ, ಅದೇ ದಿವಸ ನೇಮಕಾತಿ ಮಾಡೋಕ್ಕೆ ನಾವು ಬದ್ಧವಾಗಿದ್ದೇವೆ.
ಹ್ಞೂ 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 ಸರ್, ಇನ್ನೊಂದು ನನ್ನ ಪರ್ಸ್ನಲ್ ಸರ್, ಪರ್ಸ್ನಲ್ ಕುತೂಹಲ, ಈಗ ಗ್ರಾಮೀಣ ಪ್ರದೇಶಗಳಿಗೆ ಬರೋಕೆ ಹಿಂದೇಟು ಹಾಕ್ತಿದ್ದಾರಾ ಸರ್ ವೈದ್ಯರು?
ಅದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕಾಗೋದಿಲ್ಲ, ನೀವು ನೇರ ಮಾತಾಡಿದ್ರೆ ಹೇಳ್ಬೋದು.
ಕರೆಕ್ಟ್, ಹೌದು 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 ಹೌದು. ಎಸ್ ಸರ್, ಎಸ್ ಸರ್, ಹಾಗಾದ್ರೆ thank you sir, thank you ಮಾತಾಡಿದ್ದಕ್ಕೆ. ನಾವು ನಿರೀಕ್ಷೆ ಮಾಡ್ತೀವಿ ನಿಮ್ಮಿಂದ. 5ನೇ ತಾರೀಕಂತ ಬಹಳ ಕಾನ್ಫಿಡೆಂಟಾಗಿ ಹೇಳಿದ್ದಾರೆ ರಾಜೇಶ್ ಸುರಗಿಹಳ್ಳಿಯವರು, DH ಅವರು. ಉತ್ತಮವಾದಂಥ ಸ್ಪಂದನೆ ಇದೆ, ಆದರೆ ಕಾರ್ಯರೂಪಕ್ಕೆ ಬರಬೇಕು. ಕಾರ್ಯರೂಪಕ್ಕೆ ಬರದೇ ಇದ್ದರೆ ನೀವು ಸುಳ್ಳು ಹೇಳ್ತೀರಿ, ಕೆಲಸ ಮಾಡಲ್ಲ ಅಂತ ನಾವು ಜನರಿಗೆ ಹೇಳಬೇಕಾಗತ್ತಷ್ಟೇ. ಜನರು ಈಗಾಗಲೇ ನೋಡಿದ್ದಾರೆ, ಜನವರಿ 5ನೇ ತಾರೀಕು, ಈಗ ಇವತ್ತು ಲಾಸ್ಟ್ ಡೇಟ್ ಅಂತೆ ಅದು. ಆನ್ಲೈನಲ್ಲಿ ಅರ್ಜಿಯನ್ನು ಕರೆದಿದ್ದಾರೆ, ಅಂದರೆ ಡಾಕ್ಟರ್ MBBS doctor ಈ ಎರಡೂ ಆಸ್ಪತ್ರೆಗಳಿಗೆ 5ನೇ ತಾರೀಕಿಗೆ ನಿಮಗೆ ಹೊಸ ವೈದ್ಯರ ನೇಮಕ ಆಗುತ್ತೆ, ಅಥವಾ ಸ್ವಲ್ಪ 2-3 ದಿನ ಹೆಚ್ಚು ಕಡಿಮೆ ಆಗ್ಬೋದು. ಆದಷ್ಟು ಈ ಭಾಗದ ಜನರಿಗೆ ಒಂದು ವೈದ್ಯಕೀಯ ಸೌಲಭ್ಯಗಳು ಸಿಗುವಂತಾಗಬೇಕು, ಕಾಯಂ ವೈದ್ಯರ ನೇಮಕ ಆಗಬೇಕು ಅನ್ನುವಂಥ ಒಂದು ಒತ್ತಾಯ ಏನಿತ್ತು ಅದು ಈಡೇರ್ತಾ ಇದೆ. ಇನ್ನೇನು ಒಂದು ವಾರದಲ್ಲಿ ಈ ಸಮಸ್ಯೆ ಬಗೆಹರುತ್ತೆ. ಬಗೆಹರದೇ ಇದ್ದರೆ ಮತ್ತೆ ಆ ಭಾಗದ ಜನ TV5 ಗಮನಕ್ಕೆ ತನ್ನಿ. ನಾವು ಮುಂದಿನ ಒಂದು ಅಲ್ಲಿನ ಜನರ ಅಭಿಪ್ರಾಯವನ್ನು ಪಡೆದುಕೊಂಡು ಮತ್ತೆ ಯಾರ ಗಮನಕ್ಕೆ ತರಬೇಕು, ಇದನ್ನು ಎಲ್ಲಿ ಬಗೆಹರಿಸಬೇಕು ಅನ್ನುವಂಥ ಚಿಂತನೆಯನ್ನು ಕೂಡ ನಡೆಸಬೇಕಾಗತ್ತೆ.